ನಾನು ನಿಮ್ಮ ನೆಚ್ಚಿನ ರಮೇಶ್ ಸರ್, ನವೋದಯ ತರಬೇತುದಾರರು ಮತ್ತು ಇಂಗ್ಲಿಷ್ ಉಪನ್ಯಾಸಕರು ಕಾರಟಗಿ. ವಿದ್ಯಾರ್ಥಿಗಳೇ, ಯಾರೆಲ್ಲ ನನ್ನ ಕ್ಲಾಸ್ಗಳನ್ನು ಕೇಳ್ತಾ ಇದ್ದೀರಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, subscribe ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡುವುದರ ಮೂಲಕ ಇನ್ನಷ್ಟು ಕ್ಲಾಸ್ಗಳನ್ನು ಮಾಡಲು ನನ್ನನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಆ, ನೋಡಿ, ಈಗ ಎಕ್ಸಾಮು ತುಂಬ ಸಮೀಪಿಸುತ್ತಿದೆ. ಅದಕ್ಕಾಗಿ ನೀವು ಏನಂತಂದರೆ ಓದುವ ಕ್ರಮವನ್ನು ಏನಂತಂದರೆ ಹೆಚ್ಚಿಗೆ ಮಾಡ್ಕೋಬೇಕು. ಓದುವ ಕ್ರಮವನ್ನು ನೀವು ಸ್ವಲ್ಪ ಫಾಸ್ಟಾಗಿ ಮಾಡ್ಕೋಬೇಕು. ಯಾಕೆಂತಂದರೆ ಇಲ್ಲಿ ಸ್ವಲ್ಪ ಕಷ್ಟವನ್ನು ಪಟ್ರಪ್ಪ ಅಂತಂದರೆ ನಾವು ಮುಂದೆ ಪರೀಕ್ಷೆಯಲ್ಲಿ ನಾವು ಸಕ್ಸಸ್ಸನ್ನು ಕಂಡೇ ಕಾಣ್ತೀವಿ. ನೋಡ್ರಿ, without a hard work we cannot success in our life. ಅದಕ್ಕಾಗಿ ಒಂದು ಮಾತು ಹೇಳ್ತಾರೆ ಏನಂತಂದ್ರೆ, if you shine like a sun, first you have to burn like a sun ಅಂತೆ. I repeat it, if you shine like a sun, first you have to burn like a sun ಅಂತಂದ್ರೆ, ಅಂದ್ರೆ ಏನಂತಂದ್ರೆ ಅರ್ಥ, ನೀವು ಸೂರ್ಯನಂತೆ ಆ, ಸೂರ್ಯನಂತೆ ನೀವು ಕಷ್ಟಪಟ್ಟಿದ್ದೆ ಅಂತಂದ್ರೆ ನೀವು ಜಗತ್ತಿಗೆ ಬೆಳಕನ್ನ ಕೊಡಬಹುದು ಅಂತ. ನೋಡ್ರಿ, ಸೂರ್ಯ ಅಷ್ಟೆಲ್ಲ ಶಾಖ ಶಾಖವನ್ನ ಏನ್ ಮಾಡ್ತಾನೆ, ತಾನು ಅನುಭವಿಸ್ತಾನೆ, ಆಮೇಲೆ ಪ್ರಪಂಚಕ್ಕೆ ಏನ್ ಮಾಡ್ತಾನೆ, ಬೆಳಕನ್ನ ಕೊಡ್ತಾನೆ. ಅದೇ ರೀತಿ ನಾವು ಆ, ಜಗತ್ತಿಗೆ ನಾವು ಬೆಳಕನ್ನ ಕೊಡ್ಬೇಕಾದ್ರೆ, ಜಗತ್ತಿಗೆ ನಾವು ಏನಾದ್ರೂ ಒಂದು ಕೊಡುಗೆಯನ್ನ ಕೊಡ್ಬೇಕಾದ್ರೆ ಫಸ್ಟ್ ಏನಂತಂದ್ರೆ ಸೂರ್ಯನಂತೆ ನಾವು ಸುಡಬೇಕಾಗುತ್ತೆ, ಸೂರ್ಯನಂತೆ ನಾವು ಕಷ್ಟಪಡಬೇಕಾಗುತ್ತೆ. ಅವಾಗ ಕಷ್ಟಪಟ್ಟಿದ್ದೇ ಆತಂತಂದ್ರೆ ನಾವು ಜಗತ್ತಿಗೆ ಏನಾದ್ರೂ ಒಂದು ಕೊಡುಗೆಯನ್ನು ಕೊಡ್ತೀವಿ, ನಾವು ಈ ಜಗತ್ತಿನಲ್ಲಿ ಏನಾದ್ರೂ ಸಕ್ಸಸ್ ಕಂಡೇ ಕಾಣ್ತೀವಿ. ಅದಕ್ಕಾಗಿ ವಿದ್ಯಾರ್ಥಿಗಳೇ, ನಿಮ್ಮ ಓದುವ ಕ್ರಮವನ್ನ ಏನಂತಂದ್ರೆ ಜಾಸ್ತಿ ಮಾಡ್ಕೊಳ್ಳಿ, ಸ್ವಲ್ಪ ಕಷ್ಟಪಡಿ, ಪರೀಕ್ಷೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗೇ ಆಗ್ತೀರಿ ಅಂತ ಹೇಳ್ತಾ, students, today I brought one more important chapter, that is articles. ನೋಡ್ರಿ, articles can be classified into two types. What are those? One is indefinite article, another is definite article. ನೋಡಿ, ಇಂಡೆಫಿನಿಟ್ article ಅಲ್ಲಿ ನಾವು ಎ ಮತ್ತು ಯಾನ್ ಅನ್ನು ನೋಡ್ತೀವಿ, ಡೆಫಿನಿಟ್ article the ಅಂತ ನೋಡ್ತೀವಿ. ಅಂದ್ರೆ in English how many article in English ಅಂತ ಕೇಳಿದಾಗ ಎ, ಯಾನ್ ಅಂಡ್ the ಅಂತ ನಾವು ಹೇಳ್ಬೇಕು, ಹೌದಾ? ನೆಕ್ಸ್ಟ್ ನೋಡ್ರಿ, ಆ use of indefinite article a, ಈ ಎ ನ ಎಲ್ಲಿ ಬಳಸಬೇಕು ನಾವು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ವಿದ್ಯಾರ್ಥಿಗಳೇ ನೋಡಿ, ಇದು ಹಂಡ್ರೆಡ್ ಪರ್ಸೆಂಟ್ ಏನಂತಂದ್ರೆ ಪರೀಕ್ಷೆಯಲ್ಲಿ ಒಂದು ಮಾರ್ಕ್ಸ್ ಬಂದೇ ಬರುತ್ತದೆ. ಜಸ್ಟ್ ಏನಂತಂದ್ರೆ ನೀವು ಪ್ರಾಕ್ಟೀಸ್ ಮಾಡ್ಬೇಕು. ನಾನು ಏನ್ ಬೋರ್ಡ್ ಮೇಲೆ ಬರ್ದಿದ್ದೀನಿ, ಜಸ್ಟ್ ನೋಟ್ ಬುಕ್ ದಲ್ಲಿ ಬರ್ಕೊಡ್ರಿ, ಪ್ರಾಕ್ಟೀಸ್ ಮಾಡ್ರಿ. ಒಂದು ಮಾರ್ಕ್ಸ್ ಏನಂತಂದ್ರೆ ಇದು ಬಂದೇ ಬರುತ್ತದೆ. ನೋಡಿ, ಎ ಅನ್ನು ನೌನಿನ ಮೊದಲ ಅಕ್ಷರ ಕಾನ್ಸೊನೆಂಟ್ ಇದ್ದಾಗ ಬಳಸಬೇಕು ಅಂತ ಹೇಳ್ತೀನಿ. ನೋಡ್ರಿ, ಈಗ ಇನ್ನೊಂದ್ಸಲ ಹೇಳ್ತೀನಿ, ಎ ಅನ್ನು ನೌನಿನ ಅಂದ್ರೆ ನಾಮಪದದ ಮೊದಲ ಅಕ್ಷರ ಕಾನ್ಸೊನೆಂಟ್ ಅಂದ್ರೆ ವ್ಯಂಜನ ಇದ್ದಾಗ ಬಳಸಬೇಕು ಅಂತ ಹೇಳ್ತೀನಿ. ನೋಡಿ, ಈಗ ಇಲ್ಲೇ ಉದಾಹರಣೆ ಕೊಟ್ಟಿದ್ದೀನಿ, ಟ್ರೀ ಇದೆ. ಟ್ರೀಯ ಮೊದಲನೆಯ, ಟ್ರೀ ಶಬ್ದದ ಮೊದಲನೆಯ ಅಕ್ಷರ ಯಾವ್ದೈತಿ? ವ್ಯಂಜನ. ವ್ಯಂಜನ ಅಂದ್ರೆ ಏನು ಇಂಗ್ಲಿಷ್ ನಲ್ಲಿ? ಕಾನ್ಸೊನೆಂಟ್. ಈ ಕಾನ್ಸೊನೆಂಟ್ ಇದ್ದಾಗ ಅಥವಾ ಕಾನ್ಸೊನೆಂಟ್ ಸೌಂಡ್ ಕೊಟ್ಟಾಗ ಏನ್ ಬಳಸ್ಬೇಕು ನಾವು? ಎ ಬಳಸ್ಬೇಕು.
ನೆಕ್ಸ್ಟ್ ಎರಡನೇ ಎಕ್ಸಾಂಪಲ್ ನೋಡ್ರಿ, ಇಲ್ಲಿ ಟೇಬಲ್ ಅಂತ ಇದೆ, ನೌನ್ ಅಂದ್ರೆ ನಾಮಪದ. ಆ ನೌನಿನ ಅಥವಾ ನಾಮಪದದ ಮೊದಲ ಅಕ್ಷರ ಯಾವ್ದೈತಿ? ಟಿ ಐತಿ. ಟಿ ಏನಿದು? ಕಾನ್ಸನೆಂಟ್. ಕಾನ್ಸನೆಂಟ್ ಕಾನ್ಸನೆಂಟ್ ಸೌಂಡ್ ಕೊಡುತ್ತ, ಅದಕ್ಕೋಸ್ಕರ ನಾವ್ ಏನ್ ಬಳಸಿದ್ವಿ? ಎ ಬಳಸಿದ್ವಿ. ನೆಕ್ಸ್ಟ್ ನೋಡ್ರಿ, ಈಗ ಮೂರನೇದಿದೆ ಟೀಚರ್ ಅಂತ ಇದೆ. ಈ ಟೀಚರ್ ಒಂದು ನೌನ್ ಅಂದ್ರೆ ನಾಮಪದ. ನಾಮಪದದ ಮೊದಲ ಅಕ್ಷರ ಏನಿದೆ? ಟಿ ಇದೆ. ಅಂದ್ರೆ ಟಿ ಇದು ಕಾನ್ಸನೆಂಟ್ ಅಥವಾ ವ್ಯಂಜನ. ವ್ಯಂಜನ ಅಕ್ಷರ ಇದ್ದರೆ ಅಥವಾ ವ್ಯಂಜನ ಸೌಂಡ್ ಕೊಟ್ರೆ ಏನ್ ಮಾಡ್ಬೇಕು ನಾವು? ಎ ಬಳಸಬೇಕು. ಹೌದಾ? ಮೊದಲನೇದ ರೂಲ್ ಇದು. ನೆಕ್ಸ್ಟ್ ಎರಡನೇ ರೂಲ್ ಏನಪ್ಪಾ ಅಂತಂದ್ರೆ, ನೌನಿನ ಮೊದಲ ಉಚ್ಚಾರಣಾ ಅಕ್ಷರವು ಪ್ರೊನೌನ್ಸಿಯೇಷನ್ ಸೌಂಡ್ ಅಂತ ಕರಿತೀವಿ. ಪ್ರೊನೌನ್ಸಿಯೇಷನ್ ಸೌಂಡ್ ಯ, ಕನ್ನಡದಲ್ಲಿ ಕನ್ನಡದಲ್ಲಿ ಎ ಅಂತ ಕರಿತೀವಿ. ಹೌದಾ? ಎ ಅಂತ ಕರಿತೀವಿ ಅಥವಾ ವ ಅಂತ ಕರಿತೀವಿ. ನೋಡಿ ಇಲ್ಲಿ ಇದ್ದರೆ ಅದರ ಹಿಂದೆ ಎ ಬಳಸಬೇಕು. ಹ್ಮ್ ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ. ನೌನಿನ ಮೊದಲ ಉಚ್ಚಾರಣಾ ಅಕ್ಷರವು ಯ, ಯ ಯ ಇ ಈ ಯು ಯು ಎಂ ಯಾವರೆಗೂ ಏನಾದ್ರೂ ಪ್ರೊನೌನ್ಸಿಯೇಷನ್ ಸೌಂಡ್ ಕೊಟ್ಟಿತ್ತಪ್ಪ ಅಂದ್ರೆ ನಾವ್ ಏನ್ ಬಳಸ್ಬೇಕು? ನಾವು ಎ ಬಳಸ್ಬೇಕು ಅಂತ ಇದೆ. ನೋಡ್ರಿ, ಈಗ ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಯೂನಿವರ್ಸಿಟಿ ಇದೆ. ಯೂನಿವರ್ಸಿಟಿಯ ಮೊದಲ ಅಕ್ಷರ ಯಾವ್ದೈತಿ? ಯು ಐತಿ. ಯು ಇದು ಓವೆಲ್, ಆದ್ರೆ ಇದು ಪ್ರೊನೌನ್ಸಿಯೇಷನ್ ಸೌಂಡ್ ಏನ್ ಕೊಡುತ್ತಾ? ಯು ಕೊಡುತ್ತೆ. ಯು ಯು ಕೊಡುವುದರಿಂದ ಏನಂತಂದ್ರೆ ನಾವು ಎ ಬಳಸ್ತೀವಿ. ಯಾಕೆ ಎ ಬಳಸಿದೀವಿ? ಪ್ರೊನೌನ್ಸಿಯೇಷನ್ ಏನು? ಕಾನ್ಸೋನೆಂಟ್ ಸೌಂಡ್ ಕೊಡಬೇಕು. ಓವೆಲ್ ಇದ್ರೂ ಕೂಡ ಕಾನ್ಸೋನೆಂಟ್ ಸೌಂಡ್ ಕೊಟ್ಟಿದೆ ಅಂತಂದ್ರೆ ನಾವು ಎ ಬಳಸ್ತೀವಿ. ಅದಕ್ಕೋಸ್ಕರ ಎ ಯೂನಿವರ್ಸಿಟಿ ಅಂತ ಕರಿತೀವಿ. ನೆಕ್ಸ್ಟ್ ಎರಡನೇದು ನೋಡ್ರಿ, ಯುರೋಪಿಯನ್ ಇದೆ. ನೋಡ್ರಿ, ಮೊದಲನೇ ಅಕ್ಷರ ಸ್ವರ ಇದೆ, ಅಂದ್ರೆ ಓವೆಲ್ ಇದೆ, ಆದ್ರೆ ಪ್ರೊನೌನ್ಸಿಯೇಷನ್ ಸೌಂಡ್ ಏನ್ ಕೊಡುತ್ತೆ ನಮ್ಗ? ಯು ಕೊಡುತ್ತೆ. ಅದಕ್ಕೋಸ್ಕರ ಏನ್ ಬಳಸಿದ್ವಿ ನಾವು? ಎ ಬಳಸಿದ್ವಿ. ನೆಕ್ಸ್ಟ್ ಮೂರನೇದು ನೋಡ್ರಿ, ಯೂನಿಫಾರ್ಮ್ ಇದೆ. ಯೂನಿಫಾರ್ಮ್ ಅಂದ್ರೆ ಮೊದಲನೇ ಅಕ್ಷರ ಏನೈತಿ? ಯು ಐತಿ. ಯು ಇದು ಪ್ರೊನೌನ್ಸಿಯೇಷನ್ ಸೌಂಡ್ ಏನ್ ಕೊಡುತ್ತಾ? ಕಾನ್ಸೋನೆಂಟ್ ಕೊಡುತ್ತಾ. ಅದಕ್ಕೋಸ್ಕರ ಏನ್ ಬಳಸಿದ್ವಿ ನಾವು? ಎ ಬಳಸಿದ್ವಿ. ಹೌದಾ? ಈ ರೀತಿ ಏನಂತಂದ್ರೆ ನಾವು ಎ ಅನ್ನ ಆ, ಎರಡು ಸಂದರ್ಭದಲ್ಲಿ ನಾವು ಬಳಸ್ತೀವಿ. ನೆಕ್ಸ್ಟ್ ಎರಡನೇದು ನೋಡ್ರಿ, use of in indefinite article an ಅಂತ ಇದೆ. ನೋಡ್ರಿ, ಯಾನ್ ಅನ್ನ ನಾವು ಎಲ್ಲಿ ಬಳಸಬೇಕು? ನಾಮಪದದ ಮೊದಲ ಉಚ್ಚಾರಣಾ ಅಕ್ಷರವು ಸ್ವರ ಅಂದ್ರೆ A E I O U ಇದ್ದರೆ ಅದರ ಹಿಂದೆ ಯಾನ್ ಬಳಸಬೇಕು. ನೋಡ್ರಿ, ಇನ್ನೊಂದ್ಸರಿ ಓದ್ತೀನಿ.
ನಾಮಪದದ ಮೊದಲ ಉಚ್ಚಾರಣಾ ಅಕ್ಷರವು pronunciation sound A E I O U ಇದ್ದರೆ ಅದರ ಹಿಂದೆ ಯಾನ್ ಬಳಸಬೇಕು. ಫಾರ್ ಎಕ್ಸಾಂಪಲ್ ಯಾಪಲ್ ಇದೆ. ಯಾಪಲಿನ ಮೊದಲನೇ ಅಕ್ಷರ ಯಾವ್ದೈತಿ? ಓವೆಲ್ ಐತಿ. ಓವೆಲ್ ಯಾವ ಸೌಂಡ್ ಕೊಡುತ್ತಾ? ಓವೆಲ್ ಸೌಂಡೇ ಕೊಡುತ್ತಾ, ಅದಕ್ಕೋಸ್ಕರ ಯಾನ್ ಬಳಸಿದ್ವಿ. ಎಲಿಫೆಂಟ್ ನೋಡ್ರಿ, ಮೊದಲನೇ ಅಕ್ಷರ ಯಾವ್ದೈತಿ? ಇ ಐತಿ, ಹೌದಾ? ಅಂದ್ರೆ ಓವೆಲ್ ಸೌಂಡ್ ಕೊಡುತ್ತಾ, ಅದಕ್ಕೋಸ್ಕರ ಯಾನ್ ಎಲಿಫೆಂಟ್. ನೋಡ್ರಿ ಇಲ್ಲಿ ಇಂಕ್ ಪಾಟ್ ಇದೆ, ಮೊದಲನೇ ಅಕ್ಷರ ಐ ಇದೆ. ನೋಡ್ರಿ I A I O U I ಇದೆ, ಅದಕ್ಕೋಸ್ಕರ ಯಾನ್ ಇಂಕ್ ಪಾಟ್. ಯಾನ್ ಯಾಕೆ ಬಳಸಿದ್ವಿ? ಓವೆಲ್ ಸೌಂಡ್ ಕೊಡುತ್ತೆ, ಮೊದಲನೇ ಅಕ್ಷರ ಓವೆಲ್ ಐತಿ. ನೆಕ್ಸ್ಟ್ ಎರಡನೇ ನೋಡ್ರಿ, ಈಗ ಲಾಸ್ಟ್ನೇ ನೋಡ್ರಿ, ಆರೆಂಜ್. ಮೊದಲನೇ ಅಕ್ಷರ ಏನೈತಿ? ಓ ಐತಿ, ಅದಕ್ಕೋಸ್ಕರ ನಾವೇನ್ ಬಳಸಿದ್ವಿ? ಯಾನ್ ಬಳಸ್ತೀವಿ. ಯಾನ್ ಆರೆಂಜ್ ಅಂದ್ರೆ ಓವೆಲ್ ಸೌಂಡ್ ಕೊಡುತ್ತೆ. ಪ್ರೊನೌನ್ಸಿಯೇಷನ್ ಸೌಂಡ್ ಇಂಪಾರ್ಟೆಂಟ್ ಇಲ್ಲಿ, not A letter. ಅರ್ಥ ಆಗುತ್ತಾ? ನೆಕ್ಸ್ಟ್ ಯಾನ್ ಅಂಬ್ರೆಲ್ಲಾ ನೋಡ್ರಿ, ಯು ಇದೆ, ಅದಕ್ಕೋಸ್ಕರ ಓವೆಲ್ ಸೌಂಡ್ ಕೊಡುತ್ತೆ, ಯಾನ್ ಅಂಬ್ರೆಲ್ಲಾ. ನೆಕ್ಸ್ಟ್ ಎರಡನೇದ್ ನೋಡ್ರಿ, ನಾಮ ನಾಮಪದದ ಮೊದಲ ಅಕ್ಷರ ಎಚ್ ಇದ್ದು ಅದು ಉಚ್ಚಾರಣೆಯಾಗದೆ ಸೈಲೆಂಟ್ ಆಗಿ ಉಳಿದಾಗ ಅದನ್ನು ಸ್ವರವೆಂದು ಪರಿಗಣಿಸಿ ಅದರ ಹಿಂದೆ ಯಾನ್ ಬಳಸಬೇಕು. ನೋಡ್ರಿ, I repeat it. ನಾಮ ಪದದ ಮೊದಲ ಅಕ್ಷರ ಎಚ್ ಇದ್ದು ಅದು ಉಚ್ಚಾರಣೆಯಾಗದೆ ಸೈಲೆಂಟ್ ಆಗಿ ಉಳಿದಾಗ ಅದನ್ನು ಸ್ವರವೆಂದು ಪರಿಗಣಿಸಿ ಅದರ ಹಿಂದೆ ಯಾನ್ ಬಳಸಬೇಕು. ನೋಡ್ರಿ, ಈಗ ಇಲ್ಲಿ H O U R hour ಇದೆ, ಆದ್ರೆ ನಾವೇನ್ ಮಾಡ್ತೀವಿ? ಪ್ರೊನೌನ್ಸಿಯೇಷನ್ ಇದನ್ನ ಅಷ್ಟೇ ತಗೊಂತೀವಿ, ಹೌದಾ? ಎಚ್ ಸೈಲೆಂಟ್ ಆಗುತ್ತಾ? ಅವರ್ ನೋಡ್ರಿ, ಯಾನ್ ಅವರ್, ಯಾಕಂದ್ರೆ ಎಚ್ ಸೈಲೆಂಟ್ ಆಗುತ್ತಾ, ಆಮೇಲೆ ಓವೆಲ್ ಸೌಂಡ್ ಕೊಡುತ್ತಾ, ಅದಕ್ಕೋಸ್ಕರ ನಾವು ಯಾನ್ ಬಳಸಿದ್ವಿ. ಕಾನ್ಸೋನೆಂಟ್ ಇದ್ದರೂ ಕೂಡ ಓವೆಲ್ ಸೌಂಡ್ ಕೊಡುತ್ತೆ, ಅದಕ್ಕೋಸ್ಕರ ಯಾನ್ ಬಳಸ್ತೀವಿ. ಎರಡನೇದ್ ನೋಡ್ರಿ, ಎಚ್ ಇದೆ, ಕಾನ್ಸೋನೆಂಟ್ ಐತಿ. ಆಕ್ಚುಲಿ ನಾವು ಯಾ ಎ ಬಳಸ್ಬೇಕು, ಬಳಸ್ಬಾರ್ದು, ಯಾಕಂದ್ರೆ ಓವೆಲ್ ಸೌಂಡ್ ಕೊಡುತ್ತೆ ಇಲ್ಲಿ. ನೋಡ್ರಿ, ಯಾನ್ ಅವ ಯಾನ್ ಆನೆಸ್ಟ್ ಅಂತ ಕರಿತೀವಿ. ಆನೆಸ್ಟ್ ಎಚ್ ಸೈಲೆಂಟ್ ಆಗುತ್ತಾ, ಆನೆಸ್ಟ್ ಅಂತೀವಿ, ಅದಕ್ಕೋಸ್ಕರ ಇದು ಓವೆಲ್ ಸೌಂಡ್ ಕೊಡುವುದರಿಂದ ಯಾನ್ ಬಳಸ್ತೀವಿ. ನೆಕ್ಸ್ಟ್ ನೋಡ್ರಿ, ಏರ್. ನೋಡ್ರಿ, ಇದನ್ನ ಮಾತ್ರ ಉಚ್ಚಾರಣೆ ಮಾಡ್ತೀವಿ ನಾವು, ಏರ್, ಎಚ್ ಸೈಲೆಂಟ್ ಆಗುತ್ತೆ, ಅದಕ್ಕೋಸ್ಕರ ಯಾನ್ ಏರ್ ಅಂತ ಕರಿತೀವಿ. ಇದಕ್ಕ ಕನ್ನಡದಲ್ಲಿ ಉತ್ತರಾಧಿಕಾರಿ ಅಂತ ಕರಿತೀವಿ. ಈ ರೀತಿಯಾಗಿ ಏನಂತಂದ್ರೆ ನಾವು ಅಭ್ಯಾಸ ಮಾಡ್ತಾ ಹೋಗ್ತೀವಿ. ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ನಮಗ ಪ್ರಶ್ನೆಗಳನ್ನ ಕೇಳ್ತಾನ ಅನ್ನೋದನ್ನ ನಾನು ಇಲ್ಲಿಷ್ಟು ಆರು ಎಕ್ಸಾಂಪಲ್ಗಳನ್ನ ನಾನು ಬರೆದಿದ್ದೀನಿ. ನೋಡ್ರಿ, I lost dash pen which you give me. ನೋಡ್ರಿ, ಈಗ ಇಲ್ಲಿ ಪೆನ್ ಇದೆ, ಪೆನ್ನಿನ ಮೊದಲನೇ ಅಕ್ಷರ ಯಾವ್ದೈತಿ? ಕಾನ್ಸೋನೆಂಟ್ ಇದೆ. ಆ ಕಾನ್ಸೋನೆಂಟ್ ಇರುವುದರಿಂದ ಕಾನ್ಸೋನ್ ಕಾನ್ಸೋನೆಂಟ್ ಸೌಂಡ್ ಕೊಡುವುದರಿಂದ ನಾವು ಎ ಬಳಸಿದ್ವಿ.
ನೆಕ್ಸ್ಟ್ ಎರಡನೇದು ನೋಡ್ರಿ, Ramesh is dash man, honest man. ನೋಡ್ರಿ, Ramesh is an honest man. ಯಾಕೆಂತಂದ್ರೆ ನೋಡ್ರಿ ಇಲ್ಲಿ ಇಲ್ಲಿ ಉಚ್ಚಾರಣಾ ಅಕ್ಷರ ಏನೈತಿ? ಆನೆಸ್ಟ್ ಇದೆ, ಓವೆಲ್ ಸೌಂಡ್ ಕೊಡುತ್ತಾ, ಎಚ್ ಸೈಲೆಂಟ್ ಆಗುತ್ತಾ, ಅದಕ್ಕೋಸ್ಕರ ಯಾನ್ ಬಳಸಿದ್ವಿ. She is dash Indian, an Indian. ಯಾಕೆಂದ್ರೆ ಓವೆಲ್ ಸೌಂಡ್ ಕೊಡುತ್ತೆ, ಓವೆಲ್ ಇದೆ, ಓವೆಲ್ ಸೌಂಡ್ ಕೊಡುತ್ತೆ, ಅದಕ್ಕೋಸ್ಕರ ಯಾನನ್ನ ಬಳಸಿದ್ವಿ. Next, he is dash intelligent. ನೋಡ್ರಿ, ಇಂಟೆಲಿಜೆಂಟ್ ಓವೆಲ್ ಇದೆ, ಓವೆಲ್ ಸೌಂಡ್ ಕೊಡುತ್ತೆ, ಅದಕ್ಕೋಸ್ಕರ ಯಾನ್ ಬಳಸಿದ್ವಿ. The articles in English are ಎಷ್ಟದಾವು? ಮೂರು. ಎ, ಯಾನ್ ಅಂಡ್ the ಅಂತಂದು ಆಲ್ರೆಡಿ ನಾವು ಕಲ್ತಿದ್ವಿ. ನೋಡ್ರಿ, a, an and the. Next ಆರನೇದು ನೋಡ್ರಿ, it is very difficult to find dash job ಅಂತ ಇದೆ. ಎ ಯಾಕಂತಂದ್ರೆ ಇದು ಕಾನ್ಸೋನೆಂಟ್ ಇರೋದ್ರಿಂದ ಕಾನ್ಸೋನೆಂಟ್ ಸೌಂಡ್ ಕೊಡುತ್ತ, ಅದಕ್ಕೋಸ್ಕರ ನಾವು ಎ ಬಳಸಿದ್ವಿ. ಈ ರೀತಿಯಾಗಿ ನಾವು ಏನಂತಂದ್ರೆ article ಅನ್ನ ನಾವು ಕಲಿತಾ ಬರ್ತಿದ್ವಿ. ಈ ರೀತಿ ಇನ್ ಡೀಟೇಲ್ ಆಗಿ ನಾವು ಕಲ್ತಿದ್ದೆ ಅಂತಂದ್ರೆ ಪರೀಕ್ಷೆಯಲ್ಲಿ ನಾವು ಒಂದು ಮಾರ್ಕ್ಸ್ ಅನ್ನ ನಾವು ತಗೊಂಡೇ ತಗೊಂತೀವಿ. ನೋಡಿ, ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡ್ರಿ, ಇದು ಪರೀಕ್ಷೆಯಲ್ಲಿ ಬಂದೇ ಬರುತ್ತದೆ. ಮತ್ತೆ ಮುಂದಿನ ಕ್ಲಾಸಲ್ಲಿ ಮತ್ತೆ ಭೇಟಿ ಹೋಗೋಣ. ಎಲ್ಲರಿಗೂ ಗುಡ್ ಲಕ್.